ಮೇಡಮ್. ಎಲ್ಲರಿಗೂ ಧನ್ಯವಾದ.
Thank you sir, thank you very much.
Okay masters, ಏನಂದ್ರ ನಾವು ನೀನೇ ಶಾಶ್ವತ ಕುರಿತು ಸ್ವಾಧ್ಯಾಯ ಮಾಡ್ತಾ ಇದ್ದೀವಿ. ಅಲ್ಲಿ ಏನಂತಂದ್ರ ನಾವು ಪ್ರಜ್ಞಾಪೂರ್ವಕ ಸೂಕ್ಷ್ಮ ಶರೀರನ ಮಾಡೋಣ ಅಂತೇಳಿ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ಲ ಈ ವಸುಂಧರಾ ವಾರಿಯರ್ಸ್ ಗ್ರೂಪ್ ಒಳಗಿದ್ದಂಥವ್ರು ಸಾಕಷ್ಟು ಜನಕ್ಕೆ, ನನಗೆ ಬಹಳ ಜನ ಮಾಸ್ಟರ್ಸ್ ಫೋನ್ ಹಚ್ಚಿ ಹಚ್ಚಿ ಹೇಳಿದಾರ, ಸರ್ ಧನ್ಯವಾದ ನಿಮ್ಗ, ನೀವು ನಮ್ಗೆ ಹಾಸ್ಟೆಲ್ ಜರ್ನಿ ಮಾಡಿಸ್ತಾ ಇದೀವಿ. ಒಂದಿಬ್ಬರು ಮೂರ್ ಮೇಡಮ್ ಅಂತೂ ಇಷ್ಟು ಖುಷಿ ಅಂದ್ರೆ ಮೇಡಮ್, ಸೂಕ್ಷ್ಮ ಶರೀರ ಅಂದ್ರೆ ಏನೂ ಗೊತ್ತಿರ್ಲಿಲ್ಲ ಸರ್, ನಮಗ್ ಖುಷಿ ಆಗಾಕತ್ತೈತಿ ನಾವು ಸೂಕ್ಷ್ಮ ಶರೀರ ಮಾಡಕತ್ತೇವೆ ಅಂತೇಳಿ. ಆದ್ರೆ ನಾನೇನ್ ಒತ್ತಿ ಒತ್ತಿ ಹೇಳ್ತಾ ಇದ್ದೆ ಅಂದ್ರ ಪ್ರಜ್ಞಾಪೂರ್ವಕ ಸೂಕ್ಷ್ಮ ಶರೀರಯಾನ. ಪ್ರಜ್ಞಾಪೂರ್ವಕ ಸೂಕ್ಷ್ಮ ಶರೀರಯಾನ ಅಂದ್ರ ನಾನೀಗ ಸೂಕ್ಷ್ಮ ಶರೀರಯಾನ ಮಾಡಾಕತ್ತೇನಿ, ನಾ ವಸಂತ ಮೇಡಮ್ ಅವ್ರ ಮನಿಗ್ ಹೋಗ್ತೇನೆ. ಈಗ ನಾ ವಸಂತ ಮೇಡಮ್ ಅವ್ರ ಮನಿಗ್ ಹೋಗಿ ಅವ್ರು ಏನ್ ಮಾಡಕತ್ತಾರ ಎಲ್ಲಾ ನೋಡ್ತೇನೆ. ನಾ ಸೂಕ್ಷ್ಮ ಶರೀರಯಾನದಿಂದ ಹೊರಗ್ ಬಂದಾಗ ಅವ್ರಿಗೆ ಫೋನ್ ಹಚ್ಚಿ ಕೇಳ್ತೇನೆ, ಈಗ ಒಂದ್ ತಾಸಿನಿಂದ ನೀವ್ ಹಿಂಗ್ ಮಾಡ್ತಾ ಇದ್ರು ಇಲ್ಲೋ, ಅವ್ರು ಹೌದು ಅಂತಂದ್ರ ಮಾತ್ರ ಅದು ಪ್ರಜ್ಞಾಪೂರ್ವಕ ಅಂತ. ಅದ್ಭುತವಾದಂತ ಸಾಧನೆಯನ್ನ ಸರೋಜಾ ಮೇಡಮ್ ಅವ್ರು ಮಾಡಿದ್ದಾರೆ, ಸರೋಜಾ ಕುಂದ್ರಿಗೆ ಮೇಡಮ್ ಅವರು. ಅದಕ್ಕೆ ಒಂದು ಅವಕಾಶ ಕೊಡೋಣ ಮೇಡಮ್ ಅವ್ರಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ.
ಖಂಡಿತ ಸರ್, ಖಂಡಿತ.
ಮೇಡಮ್ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಪ್ಲೀಸ್.
ನಮಸ್ಕಾರ ಸರ್, ನಮಸ್ಕಾರ. ಗುರು ಪತ್ರೀಜಿ ಅವರಿಗೆ, ಸರ್ ನಮ್ಮ ಅಮ್ಮನವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ನನ್ನ ಧ್ಯಾನ ಗುರುಗಳಾದಂತ ಮತ್ತು ನನ್ನ ವಿದ್ಯಾ ಗುರುಗಳಾದಂತ ಕೇತಪ್ಪ ಸರಿಗೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮನ್ನೆಲ್ಲ ಈ ಧ್ಯಾನ ಮಾರ್ಗದಲ್ಲಿ ಜ್ಞಾನ ಮಾರ್ಗದಲ್ಲಿ ಕೊಂಡೊಯ್ತಕ್ಕಂತ ಕುಂದಗೋಳ ಸರಿಗೆ, ಹಿರಿಯರಾದ ವಸಂತ ಮೇಡಮ್ ಅವರಿಗೆ, ಎಲ್ಲ ನನ್ನ ಶಿಬಿರಾರ್ಥಿಗಳಿಗೆ, ವಸುಂಧರಾ ವಾರಿಯರ್ಸ್ ಎಲ್ಲರಿಗೂ ನಾನು ಕೃತಜ್ಞತೆ ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣನ ನೆನೆಯುತ್ತಾ ಕೃಷ್ಣನ ಬಗ್ಗೆ ಮೇಡಮ್ ಆದ್ರು ಬಹಳ ತುಂಬಾ ಚೆನ್ನಾಗಿ ಹೇಳಿದ್ರು. ಮೇಡಮ್ ಅವರು ಅನುಭವಸ್ಥರು, ತುಂಬಾ ಓದಿದಾರ ಅವರು, ಹೇಳಿದ್ರು. ಸರಿ, ಸೂಕ್ಷ್ಮ ಶರೀರಯಾನ ಮಾಡೋಣ ಅಂತಕ್ಕಂತ ಒಂದು ನಿಟ್ಟಿನಲ್ಲಿ ನೀವು ಈ ದಿನಗಳಲ್ಲಿ ಕ್ಲಾಸ್ ತಗೊಳ್ತಾ ತಗೊಳ್ತಾ ಬಂದಾಗ ನಾನು ಹಿಂದೆ ಎಷ್ಟೋ ಸಾರಿ ಸೂಕ್ಷ್ಮ ಶರೀರ ಯಾನ ಮಾಡಿದ್ರು ಕೂಡ ಅದು ಸೂಕ್ಷ್ಮ ಶರೀರ ಯಾನ ಅಂತ ನನಗೆ ಅನಿಸಿರ್ಲಿಲ್ಲ ಸರ್, ಗೊತ್ತಿರ್ಲಿಲ್ಲ. ಎಷ್ಟೋ ಸಾರಿ ನಾನು 19ರಲ್ಲಿ ನಾನು ಧ್ಯಾನಕ್ಕೆ ಬಂದ ನಂತರ, ನನ್ಗೆ ಆಕ್ಸಿಡೆಂಟ್ ಆದ ನಂತರ, ಕಾಲ್ಗಳಿಗೆ ಪೆಟ್ಟು ಹತ್ತಿದ ನಂತರ ನಾನು ಒಂದು ನಿರ್ಧಾರಕ್ಕೆ ತಗೊಂಡು ಹಾಸ್ಪಿಟಲ್ಗೆ ಹೋಗೋದಿಲ್ಲ, ನಾನು ತೋರಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ನಿರ್ಧಾರ ತಗೊಂಡು ಪತ್ರೀಜಿ ಅವ್ರನ್ನ ನೆನ್ಕೊಂಡು ನಾನು ಧ್ಯಾನ ಮಾಡಿದಾಗ ಆ ಸಂದರ್ಭದಲ್ಲಿ ನಾನು ಬಹಳಷ್ಟು ಸಲ ಪತ್ರೀಜಿಯವ್ರ ಜೊತೆ ಕನೆಕ್ಟ್ ಆದಿದ್ದು, ಆಮೇಲೆ ನನ್ ಕಾಲ್ ನೋವೆಲ್ಲ ಕಡಿಮೆ ಮಾಡ್ಕೊಂಡಿದ್ದು, ಆಮೇಲೆ ನಾನು ಬೇರೆ ಬೇರೆ ಸ್ಥಳಗಳನ್ನ ಅವ್ರ ಜೊತೆಗೆ ನೋಡಿದ್ದು, ಮೊನ್ನೆ ನಮ್ಮ ವಸುಂಧರಾ ವಾರಿಯರ್ದಲ್ಲಿ ಇರುವಾಗ ನಾವು ಕೈಲಾಸ ಪರ್ವತವನ್ನೇರಿದ್ದು, ಇದೆಲ್ಲವೂ ಕೂಡ ಸೂಕ್ಷ್ಮ ಶರೀರ ಯಾನವೇ. ಆದ್ರೆ ಇದು ಯಾವುದು ಸೂಕ್ಷ್ಮ ಶರೀರ ಯಾನ ಅಂತ ನನಗೆ ಅನಿಸ್ತಿದ್ದಿದ್ದಿಲ್ಲ, ಇದು ಅನುಭವ ಅನಿಸ್ತಾ ಇತ್ತು. ನಾನು ಪತ್ರೀಜಿ ಅವರನ್ನ ನಾನು ಅವರ ದೇಹತ್ಯಾಗ ಮಾಡಿದಾಗ ಅವರಿಗೆ ಅವರ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಹೋಗೋದಾಗ್ಲಿಲ್ಲ ಅಂತಕ್ಕಂತ ಅಳಲಿನಿಂದ ನಾನು ಧ್ಯಾನಕ್ಕೆ ಕುಂತಾಗ ನಾನು ಇಡೀ ರಾತ್ರಿ ಎಲ್ಲ ಅವ್ರ ಪಕ್ಕದಲ್ಲೇ ಇದ್ದು ಧ್ಯಾನ ಮಾಡಿದಂತ ಅನುಭವ ಆಯ್ತು. ಅದನ್ನ ನಾನು ಕೇತಪ್ಪ ಸರ್ ಜೊತೆ ಹಂಚಿಕೊಂಡೇನು ಕೂಡ. ಪ್ರತಿ ಸಲಾನು ನನ್ಗೆ ಅವ್ರು, ನಾನು ಒಂದ್ ಎರಡ್ ಮೂರ್ ಸರಿ ಅಷ್ಟೇ ಭೇಟಿಯಾಗಿದ್ದೆ ನಾನು ಪತ್ರೀಜಿ ಅವರಿಗೆ. ಹೆಚ್ಚ್ ಸರಿ ಅವ್ರ ಒಡನಾಟ ಇದ್ದಿರ್ಲಿಲ್ಲ. ಬಟ್ ಬಹಳ ಸಾರಿ ಅವ್ರು ನನಗ ಕನೆಕ್ಟ್ ಆಗ್ತಾರೆ. ಬಹಳ ಸಾರಿ ನಾನು ಯಾವಾಗ ಅವರನ್ನ ನೆನೆಸ್ಕೊಳ್ತೀನಿ, ಯಾವಾಗ ನನ್ಗೆ ಏನಾದ್ರೂ ತೊಂದ್ರೆ ಆದಾಗ ನಾನು ಅವರಿಗೆ ಶರಣ್ ಹೋಗ್ತೀನಿ, ಅವರನ್ನ ಮನಸ್ಸಿನಲ್ಲಿ ಇಟ್ಕೊಳ್ತೀನಿ, ಅವಾಗ ಅವ್ರು ನನ್ನ ಹತ್ರ ಬಂದೇ ಬರ್ತಾರೆ. ಅವ್ರ ಜೊತೆ ನಾನು ಧ್ಯಾನ ಮಾಡ್ತೀನಿ. 41 ದಿನ ಮಂಡಲ ಧ್ಯಾನದಲ್ಲಿ 41 ದಿನಾನು ನಾನು ಪತ್ರೀಜಿ ಅವ್ರ ಜೊತೆನೆ ಇದ್ದೀನಿ. ಪತ್ರೀಜಿ ಅವ್ರು ನನ್ನ ಎದುರಿಗೆನ ಧ್ಯಾನಕ್ಕೆ ಅವರು ನಾನು ಎದುರಾ ಬದ್ರ ಕುಳಿತೆ ಧ್ಯಾನ ಮಾಡಿದೀವಿ ಸರ್. ಇದೆಲ್ಲ ಒಂಥರ ಸೂಕ್ಷ್ಮ ಸೂಕ್ಷ್ಮ ಶರೀರ ಯಾನ ಆಗಿದ್ರು. ಮೊನ್ನೆ ಕುಂದಗೋಳ್ ಸರ್ ನಮಗೆ ಈ ಸೂಕ್ಷ್ಮ ಶರೀರ ಯಾನದ ಬಗ್ಗೆ ಬಹಳಷ್ಟು ಒತ್ತಿ ಒತ್ತಿ ಹೇಳಿ ನಮಗ ಧ್ಯಾನಕ್ಕೆ ಕೂಡಿಸ್ತಾ ಇದ್ದರು. ಆ ಸಂದರ್ಭದಲ್ಲಿ ಅವತ್ತು ಶನಿವಾರ ಇದೆ, ನಮಗೆ ಧ್ಯಾನಕ್ಕೆ ಕೂಡ್ಲಿಕ್ಕೆ ಹೇಳಿದ್ರು 9:30 ಗಂಟೆಗೆ. ಅದಕ್ಕಿಂತ ಮುಂಚಿತವಾಗಿ ನಾನು 7 ಗಂಟೆಗೂ ಧ್ಯಾನಕ್ಕೆ ಕೂತಿದ್ದೆ ನನ್ನ ಕ್ಲಾಸಲ್ಲೇ, ನನ್ ಗೆಳತಿಗೆ ಫೋನ್ ಮಾಡ್ಕೊಂಡು. ಆಮೇಲೆ ಬಹಳ ಡೀಪ್ ಆಗಿ ಧ್ಯಾನ ಆಗಿತ್ತು. ಆಮೇಲೆ 8:30ಗೆ ಎಚ್ಚರಾಗಿತ್ತು. 8:30ಗೆ ಎದ್ದ ನಂತರ ಸರ್ ಕೂಡ್ಸಿದ ನಂತರ ಮತ್ ನಾನು 9:30ಗೆ ಕುಂತ್ವಿ. ಸರ್ ಅವತ್ತು ತಮ್ಮ ಸ್ವಾಧ್ಯಾಯ ಮುಗಿಸಿ ಉದ್ದ ಕಾಲ್ ಮಾಡ್ಕೊಂಡು ಕೂಡ್ಲಿಕ್ಕೆ ಹೇಳಿದ್ರು, ಚಾಪೆ ಹಾಸ್ಕೊಂಡು. ಆಮೇಲೆ ನಾನೇನ್ ಮಾಡಿದೆ, ಈ ಬೆಡ್ ಮೇಲೆ ಹೀಟ್ ಆಗ್ತಾ ಇದೆ ಅಂತ ಕೆಳಗ್ ಕೌದಿ ಹಾಕೊಂಡು ಕೆಳಗ್ ಕುಂತು ಕಾಲ್ ಚಾಚ್ಕೊಂಡು ಕೈಗಳನ್ನ ಲಾಕ್ ಮಾಡ್ಲಾರ್ದೆ ಕೂಡ್ಲಿಕ್ಕೆ ಹೇಳಿದ್ರು. ಕೈಗಳನ್ನ ಲಾಕ್ ಮಾಡ್ಲಾರ್ದೆ ಕುಳಿತ್ವಿ. ಕ್ಷಣಾರ್ಧದಲ್ಲಿ ನನ್ಗೆ ಬಹಳ ಡೀಪ್ ಧ್ಯಾನ ಹೋಯ್ತು. ಡೀಪ್ ಧ್ಯಾನ ಹೋದ್ರು ನಾನು ಅವೇರ್ ಸ್ಥಿತಿಯಲ್ಲಿದ್ದೆ. ಕೈಗಳು ಒಂದಿಷ್ಟು ಅವಧಿಯಲ್ಲಿ ನನ್ನ ಕೈಗಳು ಕಾಲುಗಳು ಸೇಕ್ ಆಗ್ಲಿಕ್ಕೆ ಹತ್ತಿದ್ವು ಸರ್. ಕಾಲು ಕೂಡ ಕೈ ಕೂಡ ಉದ್ ಮಾಡಿದಂತ ಚಾಚಿದಂತ ಕಾಲು ಮತ್ ಕೈಗಳ ಎರಡು ಶೇಕ್ ಆಗ್ಲಿಕ್ಕೆ ಹತ್ತವು. ಈ ರೀತಿ ಒಂದಿಷ್ಟು ಕ್ಷಣ ಶೇಕ್ ಆಗ್ತಾ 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 ನನ್ಗೆ ಎದೆಯಲ್ಲಿ ಎದೆ ಒಂದ್ ಭಾರ ಅನಿಸ್ಬಿಡ್ತು. ಎದೆ ತುಂಬಾ ಭಾರ ಆಗ್ಬಿಡ್ತು. ಭಾರ ಆಗ್ತಾ ಆಗ್ತಾ ನೋವು ಬಂತು ಸರ್. ನೋವು ಬರ್ತಾ ಇತ್ತು. ಇದು ಏನೋ ನೋವಲ್ಲ ಅಂತೇಳಿ ಅದ್ರ ಅರಿವು ಇದೆ ನನಗ್, ನೋವು ಬಂತು ಅಂತ ಅರಿವಿದೆ, ನೋಯ್ತಾ ಇದೆ ನೋಯ್ತಾ ಇದೆ ಅಂತಕ್ಕಂತ ಅರಿವು ಬರ್ತಾ ಇದೆ. ಧ್ಯಾನ ಕೈಗಳ ಕಾಲುಗಳು ನಡುಗ್ತಾ ಇದ್ದಾವೆ. ಆ ನೋವು ಅರಿವಿನಲ್ಲೇನೆ, ಆ ನೋವಿನಿಂದನೇ ನನ್ನ ಎದೆಯಿಂದ ಭಾರವಾಗಿ ಏನೋ ಒಂದು ವಸ್ತು ಹೊರಗ್ ಬಂದ್ಬಿಟ್ಟಂತಾಯ್ತು. ಯಾವ್ದೋ ಒಂದು ರೂಪದಲ್ಲಿ ಹೊರಗ್ ಬಂದು ಕೊನೆಗೆ ಕಿಟಕಿ ಮುಖಾಂತರ ಹೊರಗ್ ಹೋಗಿ ಹಾರ್ತಾ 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 ಪಕ್ಷಿ, ಒಂದ್ ದೊಡ್ಡ ಪಕ್ಷಿಯ ರೂಪದಲ್ಲಿ ಹಾರ್ತಾ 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 ಹಿಮಾಲಯ ಪರ್ವತಕ್ಕೆ ಹೋಗ್ಬಿಟ್ವಿ. ಹಿಮಾಲಯ ಪರ್ವತಕ್ಕೆ ಹೋಗಿ ಒಂದ್ ದೊಡ್ಡ ಬೆಟ್ಟದ ಮೇಲೆ ಬೆಳ್ಳನೆಯ ಮೋಡ ಸರ್, ಬಿಳಿ ಮೋಡ, ಸುಂದರವಾದ ವಾತಾವರಣ. ಆ ಕೈಲಾಸ ಪರ್ವತವನ್ನು ನೋಡೋದಿಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ ಸರ್. ನಾನು ಇವಾಗ ಮೂರನೇ ಸಾರಿ ಕೈಲಾಸ ಪರ್ವತಕ್ಕೆ ನಾನು ಧ್ಯಾನದಲ್ಲಿ ನೋಡ್ ಬಂದಿದ್ದೀನಿ ಸರ್.
ಸುಂದರವಾದಂತ ವಾತಾವರಣ, ಒಂದ್ ಬೆಟ್ಟದ ಮೇಲೆ ಕುಳಿತಿದ್ದೀನಿ ನಾನು. ಆ ವಾತಾವರಣವೆಲ್ಲ ನೋಡಿ ಸುಂದರ ಸಂತೋಷ ಪಡ್ತಾ ಇದ್ದೇನೆ. ಎಷ್ಟು ಸುಂದರವಾಗಿದೆ ಇದು ಅಂತ ಹೇಳಿ ಅನ್ಕೊಂಡು ಸಂತೋಷ ಪಡ್ತಾ ಇದ್ದೇನೆ ಆ ಹಕ್ಕಿ ರೂಪದಲ್ಲಿ. ಆಮೇಲೆ ಮೂರ್ ಹಕ್ಕಿಗಳು, ಮತ್ತೆ ಮೂರ್ ಹಕ್ಕಿಗಳ ನನ್ನ ಹತ್ರ ಬಂದು ಸರ್ ಅಲ್ಲಿ. ಅವು ದೊಡ್ಡ ದೊಡ್ಡ ಮೂರ್ ಹಕ್ಕಿಗಳು ನನ್ನ ಎದುರುಗಡೆ ಬೆಟ್ಟದ ಮೇಲೆ ಕುಂತು ಅವು ನನ್ನನ್ನು ನೋಡ್ತಾ ಇದ್ದವ, ನಾನು ಅವುಗಳನ್ನ ನೋಡ್ತಾ ಇದ್ದೇನೆ. ಮೌನವಾಗೇನ, ಈ ಮೌನ ಭಾಷೆಯಲ್ಲೇನ ಅವುಗಳಿಗೆ, ಅವು ನನ್ನನ್ನ, ನಾನು ಅವರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೇವೆ. ಬಟ್ ಮಾತಿಲ್ಲ, ಮೌನದಲ್ಲೇ ಕುಳಿತಿದ್ದೀನಿ. ಕುಳಿತು ಅವರನ್ನ ನೋಡ್ತಾ ನೋಡ್ತಾ ಇರುವಾಗ ಒಂದ್ ಹಕ್ಕಿಯಲ್ಲಿ ನನಗೆ ಪತ್ರೀಜಿ ಅಯ್ಯಪ್ಪ ಸರ್ ಕಂಡ್ಬಿಟ್ರು ಸರ್. ಒಂದ್ ಹಕ್ಕಿಯಲ್ಲಿ ಅಯ್ಯಪ್ಪ ಸರ್ ರೂಪ ಕಂಡ್ಬಿಡ್ತು. ಅಯ್ಯಪ್ಪ ಸರ್ ಅದಾರಲ್ಲ, ಅಯ್ಯಪ್ಪ ಸರ್ನು ಬಂದಿದಾರ ಇಲ್ಲಿ ಅಂತ ಅನ್ಕೊಂಡೆ. ಆಮೇಲೆ ಇನ್ನೊಂದ್ ಹಕ್ಕಿಯಲ್ಲಿ ಕೆತಪ್ಪ ಸರ್ ಕಂಡ್ಬಿಟ್ರು ಸರ್. ಕೆತಪ್ಪ ಸರ್ನು ಬಂದಾರ, ಇನ್ನೊಂದ್ ಹಕ್ಕಿ ಇದು ಯಾರಿದ್ದಾರೆ ಅಂತ ನೋಡ್ರಾಗ ಸರ್ ಕುಂದಗೋಳ್ ಸರ್ ನಿಮ್ ರೂಪ ಕಂಡ್ಬಿಡ್ತು ನನಗೆ. ಆಮೇಲೆ ಕುಂದಗೋಳ್ ಸರ್ ಬಂದಿದಾರಲ್ಲ, ಮೂರು ಸರ್ ಅದಾರಲ್ಲ ಇಲ್ಲಿ, ಮೂರು ಗುರುಗಳನ್ನ ಕಂಡ್ವಿ ಅಂತ ಹೇಳಿ ಅಂದು ಸಂತೋಷ ಆಯ್ತು ಸರ್. ಹಾಗೆ ಮೌನವಾಗಿನ ಅವ್ರ ಜೊತೆ ಭಾಷಣ ನಡೆದಿತ್ತು. ಅವರು ನೋಡ್ತಾ ಇದ್ರು, ನಾನು ನೋಡ್ತಾ ಇದ್ದೆ. ಆಮೇಲೆ ಈ ರೀತಿ ಇರುವಾಗ ಅಲ್ಲಿಂದ ನಾನು ಅವ್ರ ಮುಂದಿಂದ ಎದ್ದು ಹಾರ್ತಾ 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 ಬಂದ್ಬಿಟ್ಟೆ ಸರ್. ಹಾರ್ತಾ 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 ಬಹಳ ದೂರದವರೆಗೆ ಹಾರ್ತಾ ಹಾರ್ತಾ ನಾನು ಶ್ರೀಶೈಲ ಪರ್ವತಕ್ಕೆ ಬಂದ ಅನುಭವ ಆಯ್ತು ಸರ್. ಶ್ರೀಶೈಲ ಪರ್ವತಕ್ಕೆ ಬಂದು ಶ್ರೀಶೈಲ ಪರ್ವತದ ಮೇಲೆ ಕುಳಿತು, ಒಂದ್ ಬೆಟ್ಟದ ಮೇಲೆ ಒಂದ್ ಬದಿಯಲ್ಲಿ ಕುಳಿತು ನಾನು ನೋಡ್ತಾ ಎಲ್ಲ ಕಡೆಗೆ ನೋಡ್ತಾ ಆ ಕುರುಚಲ್ ಸಸ್ಯಗಳನ್ನ, ಬೆಟ್ಟವನ್ನ ನೋಡ್ತಾ ನೋಡ್ತಾ ಕುಳಿತಿರುವಾಗ ಶ್ರೀಶೈಲ ಮಲ್ಲಿಕಾರ್ಜುನ ನೃತ್ಯ ಮಾಡ್ತಾ, ಶಿವನ ಭಂಗಿಯಲ್ಲಿ, ಆದಿಯೋಗಿಯ ಭಂಗಿಯಲ್ಲಿ ನೃತ್ಯ ಮಾಡ್ತಾ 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 ನನ್ನ ಎದುರಿನಲ್ಲಿ ಅಯಾನುಗೋಲದಲ್ಲಿ ನೃತ್ಯ ಮಾಡ್ತಕ್ಕಂಥ ದೃಶ್ಯ ಕಂಡಿತು ನನಗೆ. ಅದನ್ನ ನೋಡ್ತಾ ನೋಡ್ತಾ ನಾನು ಸಂತೋಷ ಪಡ್ತಾ ಅಲ್ಲೇ ಕುಂತಿದ್ದೆ. ನೃತ್ಯ ಮಾಡ್ತಾ ಇದ್ರು. ಆಮೇಲೆ ಏನ್ ಸುಂದರವಾದ ದೃಶ್ಯ, ಶಿವನೇ ಬಂದು ನೃತ್ಯ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ನೋಡ್ತಾ ನಾನು ಪಕ್ಷಿ ರೂಪದಲ್ಲಿ ಕುಳಿತು ಬಿಟ್ಟಿದ್ದೆ. ಆಮೇಲೆ ಅಲ್ಲಿ ಕುಳ್ತಾ ಕುಳ್ತಾ ಇರುವಾಗ ನೃತ್ಯ ಮಾಡ್ತಾ ಇದ್ದಾನೆ ಮಲ್ಲಿಕಾರ್ಜುನ, ನಾನು ಅಲ್ಲಿ ನೋಡ್ತಾ ಕುಳಿತಿದ್ದೀನಿ, ಸಂತೋಷವಾಗಿ ಕುಳಿತಿದ್ದೀನಿ. ಮತ್ ಮನಸ್ಸು ತುಂಬಾ ಸಂತೋಷ ಇದೆ. ನೋಡ್ತಾ ಎಲ್ಲ ನಿಸರ್ಗವನ್ನು ನೋಡ್ತಾ ನೃತ್ಯವನ್ನು ನೋಡ್ತಾ ಕುಳಿತಿದ್ದೀನಿ ಸರ್. ಅಷ್ಟ್ರಲ್ಲೇ ಅಲ್ಲೇ ನಮ್ಮ ಮನೆಯವ್ರು ಕಂಡ್ಬಿಟ್ರು ಸರ್ ನನಗೆ. ನಮ್ಮ ಮನೆಯವ್ರು ಕಾಣಿಸಿದ್ರು, ಕೆಳಗಡೆ ನಡ್ಕೊಂತ ಹೋಗ್ತಾ ಇದ್ರು. ಮತ್ತ ಅವ್ರ ಜೊತೆಗೆ ಮತ್ 4 ಜನ ಇದ್ರು. ಅವ್ರ ಕಾರ್ನಿಂದ ಇಳಿದು ದೇವಸ್ಥಾನದ ಕಡೆ ಹೋಗೋದ್ ನಾನ್ ನೋಡಿದೆ. ಕಾರ್ನಿಂದ ಇಳಿದು ದೇವಸ್ಥಾನದ ಕಡೆ ಹೋಗೋದ್ ನೋಡಿದೆ. ತಿಳಿ ನೀಲಿ ಬಟ್ಟೆಯನ್ನ ಹಾಕೊಂಡಿದ್ರು ಅವ್ರು, ತಿಳಿ ನೀಲಿ ಶರ್ಟ್ ಮತ್ತ ಬ್ರೌನ್ ಕಲರ್ ಪ್ಯಾಂಟ್ ಇತ್ತು, ಹಾಕೊಂಡಿದ್ರು. ಆಮೇಲೆ ಹೋಗ್ತಾ ಇದ್ರು. ಇವ್ರು ಬಂದಿದಾರಲ್ಲ, ಮಲ್ಲಿಕಾರ್ಜುನ ದರ್ಶನಕ್ಕೆ ಬಂದಿದಾರ ಅನಿಸ್ತದ ಅಂತಂದು ನೋಡ್ದೆ. ಅವ್ರು ಬಂದಂತ ಕಾರನ್ನು ಕೂಡ ನೋಡ್ದೆ, ಎರ್ಟಿಗಾ ಕಾರ್ ಇತ್ತು. ಆಮೇಲೆ ನೋಡಿ ನಾನು ಮತ್ತೆ ಅಲ್ಲೇ ಮಲ್ಲಿಕಾರ್ಜುನನ ದರ್ಶನವನ್ನು ತಗೊಳ್ತಾ ನೋಡ್ತಾ ಕೂತಿರುವಾಗ ಅವರು ಗುಡಿಯೊಳಗ್ ಹೋಗ್ಬಿಟ್ರು ದರ್ಶನಕ್ಕೆ ಅಂತ ಹೇಳಿ ಆ ಮಂದಿರದೊಳಗ್ ಹೋದ್ರು. ನಾನು ಅಲ್ಲೇ ಕುಳಿತಿದ್ದೆ. ಮಂದಿರದೊಳಗ್ ಹೋಗಿ ಅಲ್ಲಿ ಜಾಗಟೆ ಗಂಟೆ ಶಬ್ದ ಕೇಳ್ತು ಸರ್. ಪೂಜೆ ಪ್ರಾರಂಭ ಆಯ್ತು, ಗಂಟೆ ಶಬ್ದ ಕೇಳ್ಬಿಡ್ತು. ಡನ್ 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 ಆ ಗಂಟೆ ಶಬ್ದ ಕೇಳಿದಾಗ ನಾನು ಒಮ್ಮೆಲೆ ಪ್ರಜ್ಞೆಗೆ ಬಂದ್ಬಿಟ್ಟು ಮರಳಿ ನಾನು ಬಂದು ನನ್ನ ದೇಹವನ್ನ ಸೇರ್ಕೊಂಡ್ಬಿಟ್ಟೆ. ಎಚ್ಚರ ಆಯ್ತು ಸರ್, ನನಗ್ ದೇಹ ಪ್ರಜ್ಞೆ ಬಂತು. ಆಮೇಲೆ ಈ ಸುಂದರವಾಗಿ ನನ್ನ ಮೈ ಬಹಳ ಮನಸ್ಸು ಪುಳಕಿತವಾಯ್ತು ಸರ್. ಆಮೇಲೆ ನಿದ್ದೆ ಬರ್ಲಿಲ್ಲ. ಆ ಟೈಮ್ ನೋಡೋ ತನಕ 9:30 ಕುಂತಿದ್ವಿ, 3 ಗಂಟೆ ಆಗಿ ಹೋಗಿತ್ತು ಸರ್. 3:25 ಟೈಮ್ ಆಗಿತ್ತು. ನೋಡ್ದೆ, ನನಗ್ ನಿದ್ರೆ ಬರ್ಲಿಲ್ಲ. ಸಂತೋಷದಿಂದ ಮೈ ಪುಳಕಾಗಿತ್ತು ಸರ್ ನನಗೆ. ಆಮೇಲೆ ಎದ್ದು ಹೋಗಿ ನಾನು ಒಂದ್ ಕಪ್ ಚಾ ಮಾಡ್ಕೊಂಡು ಕುಡಿದು ಮತ್ತೇನ್ ಮಾಡಿದೆ, ಕುಳಿತೆ ಹಾಗೆ ಬಂದು ಮತ್ 4 ಗಂಟೆಗೆ ಧ್ಯಾನದಲ್ಲಿ ನಿಮ್ ಜೊತೆ ಜಾಯಿನ್ ಆದ್ ಸರ್. ನಾನು ನಸುಕಿನಲ್ಲಿ ಜಾಯಿನ್ ಆಗಿ ಧ್ಯಾನ ಮುಗಿಸಿ ಮುಂಜಾನೆ 6:30 ಗಂಟೆಗೆ ಅಂದ್ರೆ ಧ್ಯಾನ ಮುಗಿಸಿ ಒಂದ್ ಸ್ವಲ್ಪ ನಾನು ಈ ಗೀತೆ ಹತ್ತೋತ್ರಾಗ ಧ್ಯಾನ ಮುಗಿಸಿ ಎಚ್ಚರ ಆದೆ. ಎಚ್ಚರಾಗಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದೆ. ಆಮೇಲೆ ನೀವ್ ಎಲ್ಲಿದ್ದೀರಿ ಮತ್ತ ಅಂತ ಹೇಳಿ ಅಂದ. ಅಂದ್ ಕೂಡ್ಲೆ ಅವ್ರು ನಾವು ಶ್ರೀಶೈಲಕ್ ಬಂದೀವಲ್ಲ ಅಂತಂದ್ರು. ಆಮೇಲೆ ಯಾರ್ಯಾರು ಇದ್ದೀರಿ? ನಾನು ಮತ್ತೆ ನಮ್ 4 ಜನ ಫ್ರೆಂಡ್ಸ್ ಬಂದಿದೀವಿ, ಎಲ್ಲಾರು ಕುಡ್ಕೊಂಡು 5 ಜನ ಬಂದಿದೀವಿ ಅಂತ ಹೇಳಿದ್ರು. ಹ್ಯಾಗ್ ಹೋಗಿದ್ದೀರಿ ಬಸ್ಲೆ ಹೆಂಗ ಅಂದ್ಕೂಡ್ಲೆ, ಇಲ್ಲ ನಮ್ ಸರ್ ಪಾಟೀಲ್ ಸರ್ ಕಾರ್ ತಗೊಂಡಿದಾರೆ ಎರ್ಟಿಗಾ, ಅದ್ರಾಗ ಬಂದಿದೀವಿ ಅಂತ ಹೇಳಿದ್ರು. ಆಮೇಲೆ ನನಗೆ ತುಂಬಾ ಸಂತೋಷ ಆಯ್ತು. ಅದೇ ಕಾರನ್ನ ನಾನ್ ನೋಡಿದೀನಲ್ಲ ಅಂತ ಹೇಳಿ, ನೀವು ವಿಡಿಯೋ ಕಾಲ್ ಮಾಡ್ರಿ ಕಾರ್ ಹತ್ರ ಅಂತ ಅಂದೆ ಅವರಿಗೆ. ಕೂಡಲೇ ಅವ್ರು ವಿಡಿಯೋ ಕಾಲ್ ಮಾಡಿದ್ರು ನಮ್ಮ ಮನೆಯವರು. ವಿಡಿಯೋ ಕಾಲ್ ಮಾಡಿದಾಗ ಅವ್ರು ತಿಳಿ ಬ್ಲೂ ಅದೇ ಶರ್ಟ್ ಇತ್ತು ಅವರಿಗೆ, ಲೈಟ್ ಬ್ಲೂ ಕಲರ್ ಶರ್ಟ್ ಇತ್ತು. ಮತ್ತ ಅವ್ರು ನಾನ್ ನೋಡಿದೆ ಎರ್ಟಿಗಾ ಕಾರೇ ಬದಿಯಲ್ಲಿ ನಿಂತಿದ್ರು ಅವರು. ನಾವು ದರ್ಶನ್ ಮಾಡ್ಕೊಂಡ್ ಬಂದ್ವಿ, ಮತ್ತ ಇನ್ನ ಒಂದ್ ಸ್ವಲ್ಪ ಇಲ್ಲೆಲ್ಲಾ ನೋಡ್ಕೊಂಡು ನಾವು ಮರಳಿ ಬಿಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಅನ್ಕೊಂಡೆ ನಿಜ ಅಲ್ಲ ನಾನು ನನ್ನ ಸೂಕ್ಷ್ಮ ಶರೀರದಿಂದ
ಗ್ರೇಟ್ ಮೇಡಮ್, ಗ್ರೇಟ್. ಪ್ರಜ್ಞಾಪೂರ್ವಕ ಸೂಕ್ಷ್ಮ ಶರೀರನ, ಗ್ರೇಟ್ ಗ್ರೇಟ್.
ಶರೀರ ಯಾನವನ್ನ ಧ್ಯಾನದಲ್ಲಿ ನಾನು ಕಂಡಿದ್ದೇನೆ ಅಂತ ಹೇಳಿ.
ಮಾಸ್ಟರ್ಸ್ ಎಲ್ಲಾರು ಅನ್ಮ್ಯೂಟ್ ಇದೀರಿ, ಎಲ್ಲಾರು ಚಪ್ಪಾಳೆ ಕೊಡ್ರಿ ಮೇಡಮ್ ಅವ್ರಿಗೆ. ನಾವೆಲ್ಲರೂ ಒಂದ್ ಕನಸು ಇಟ್ಕೊಂಡಿದೀವಿ, ಪ್ರಜ್ಞಾಪೂರ್ವಕ ಸೂಕ್ಷ್ಮ ಶರೀರನ ಮಾಡ್ಬೇಕು, ಯಾರಾದ್ರೂ ಒಬ್ರಾದ್ರೂ ಮಾಡ್ಬೇಕಂತ. ಅದನ್ನ ಮೇಡಮ್ ಅವ್ರು ಮಾಡಿ ತೋರಿಸಿದ್ದಾರೆ.
ನಿಜವಾಗ್ಲೂ ಸರ್, ನಮಸ್ಕಾರ ಸರ್. ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Congratulations madam, ಧನ್ಯವಾದಗಳು.
Thank you madam, thank you madam.
Congratulations.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು madam.
Thank you, thank you madam ಅವರೇ, ಧನ್ಯವಾದಗಳು. ಜೈ ಹೋ ಪತ್ರೀಜಿ, ಜೈ ಹೋ
ನಮಸ್ಕಾರ.
ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ.
ಪತ್ರೀಜಿ.
ಸರ್, ಪತ್ರೀಜಿ ಅವ್ರಿಗಂತೂ ನಾವು ಎಷ್ಟೇ ನಮಸ್ಕಾರಗಳನ್ನು
ಜೈ ಹೋ ಪತ್ರೀಜಿ. ಜೈ ಹೋ.
ಧನ್ಯವಾದಗಳು ಮೇಡಮ್.
ಸಲ್ಲಿಸಿದ್ರು ಕಡಿಮೆ ಇದೆ ಸರ್. ನಮಸ್ಕಾರ sir.
Yes Madam, yes.
Kundgol sir, ನಾನು ಕೃಷ್ಣನ್ ತೊಟ್ಲದ ಒಂದು ಹಾಡ ಹೇಳ್ತೀನಿ ಸರ್.
ಹೇಳ್ರಿ ಪ್ಲೀಸ್, ಹೇಳ್ರಿ.
ಹೇಳ್ಬೋದಾ?
ಹೇಳ್ರಿ ಪ್ಲೀಸ್, ಹೇಳ್ರಿ.
ಓಕೆ. ಒಂದು ಜಾನಪದ.